ಮೊದಲು ಏನಾತ್ರಿ? ನೀವು ಎಲ್ಲಿ ಎಲ್ಲಿಂದ ಬಂದಿದ್ರಿ?
ನಾವು ಸಾಂಗ್ಲಿಂದ ಬರತ್ತಿದ್ವಿ ರೀ, ಸಾಂಗ್ಲಿಂದ ಬರತ್ತಿದ್ವು.
ಹಾ.
ಅವ್ರು ಏನಾದ್ರಿ ಗಾಡಿ ನಿಲ್ಲಿಸಿ ಕಡೆ ದಂಡೆ ತಗೋರಂದ್ರ ಇವ್ರ ದಂಡೆ ತಗೊಂಡು ನಾವು ಇಬ್ಬರು ಮಂದಿ ಮ ರವಿ ಅವ್ರು ಹಿಡ್ದಾರಪ್ಪ, ಅವ್ರ ರೊಕ್ಕ ಬೇಡತ್ತಾರ ಕೊಟ್ರೆ ಕೂಡಪ್ಪ ಅನ್ಯ ಬಿಡ ಅನ್ಯ ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ ಅವ್ರಿಗೆ ಕೂಡ ಅನ್ಯ. ಇವೇನ ನಮ್ಮಮ್ಮೆ ಮೂರ್ನೂರು ರೂಪಾಯಿ ಕೊಡ್ತಾರ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೋಗೋ ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡಿಮೆ ಪಾಂಚ್ ರೂಪಾಯಿ ಕೊಟ್ಟೆ ಏನು ಮಾಡೋದು, ಮೂರ್ನೂರು ರೂಪಾಯಿ ತಗೋರಿ ನಮ್ಮನ್ನು ಬಿಡ್ರಿ ಅಂದೆವು. ಮತ್ತೆ ಹೆಲ್ಮೆಟ್ ಹಾಕೊಂಡಿಲ್ಲ, ಇದು ಹಾಕೊಂಡಿಲ್ಲ, ಹಾದ್ರಿಗಿತ್ತಿ ಮಗನ ಹಡಸುರ್ ಮಗನ ನಾನು ಹಿಂಗೆ ಸಿಟ್ಟು ಬತ್ ಸಿಟ್ಟು ಬರ್ ನೀವ ನನ್ನ ನಮ್ಮವ ಯಾಕೆ ಬ್ಯಾತಿರ್ ನೀವ ಎಲ್ಲ ಬಿಟ್ಟ ಹಿಂಗೆ ಅಂದವು. ಹಿಂಗ ನನ್ನ ಮತ್ತೆ ಕಟ್ಗಿಲಿ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡು ಹೋದ್ರ. ಒಳಗೆ ತೊಗೊಂಡು ಹೋಗೋಣ ನಾ ನೀವು ಬಿಡಾಕ್ರಿ ಬಿಡ್ರಿ, ನಿಮ್ಮ ಕಾಲು ಬೀಳ್ತಾನೆ ಬಿಡ್ರಿ ಅಂದ್ ಇಬ್ಬರು ಮಂದಿ ನಮ್ಮ ಕಡೆ ತಪ್ಪಾದ್ರೆ ಆಗೈತೆ ಅಂದು ನಾವು. ಅಂದ್ರೆ ಭೀ ಬಿಡವಾರ ಅವ್ರ. ಅಂತ ನೀವು ಹೊರಗೆ ಹೋಗ್ರಿ, ನಾ ಇವ್ರಿಗೆ ನಮ್ಮ ತಮ್ಮಗಳು ಫೋನ್ ಹಚ್ಚತ್ತೀನಿ ರೀ ನಾ. ಅವ್ರು ಫೋನ್ ಹಚ್ಚಿದ್ ನಮ್ಮನ್ನ ಬಂದು ನೀವು ತೊಗೊಂಡು ಹೋಗ್ರಿ ನಾನು. ಅಲ್ಲಿಂದ್ರ ಕಟ್ಗಿಲಿ ಬಡ್ಕೋತ ಬಡ್ಕೋ ಸ್ಟ್ಯಾಂಡ್ ಇದ್ರ ತಕ ಹೋದಾರ ಅವ್ರು ತೊಗೊಂಡ್ ನಮ್ಮನ್ನ. ಅಲ್ಲಿ ಉಳ್ಸ್ಯಾಡಿ ಇವನ್ ಬಡ್ಡಾಗ ಅವ್ನ ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನ ಜಾಡ ಅವ್ನ್ ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗ್ ನೋಡ್ಕೋತ ಕೂತಾರಿ, ಬಿಡಿಸ್ಕೊರ್ಲೆ ಬಿಡಿಸ್ಕೊರ್ ನನ್ನ ನಾ ಮ್ಯಾಲ ಹೋಗೋಣ ನನಗೊಂದಿಲ್ ಪೆಟ್ಟು ಕೂತೈತಿ ಅದು.
ನಿಮಗೆ ಯಾರು ಬಡದ್ರಿ?
ಅವ್ರು ದುಸ್ರದಾರು ಇದ್ರ ಪೊಲೀಸರು ಇದ್ರ ಅವ್ರು ಬಿ.
ನಿಮಗೂ ಬಡದಾರ?
ಹಾಂ, ಅವ್ನು ಬಡೋದು ಹೋಗಿ ನಾನು ಕೂತೈತ್ರಿ ಅದು ಒಂದು ಪೆಟ್ಟು.
ಹಾ.
ಮತ್ತು ಉಳ್ಸ್ಯಾಡ್ದಾರ ನನ್ನ ಸೀರೆ ಪಿನ್ನ ಪಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು.
ಹಾ.
ಮತ್ತು ಬ್ಯಾರೆದವ್ ಯಾವ ಬಂದು ಅಂತ ಅವ್ರು ಅವ್ರು ನಿಮ್ಮ ಸೀರೆ ನಟಕ್ ಮಾಡ್ಕೋರ್ಯಾಕ ಅವ್ರ ಸೀರೆ ನನಗೆ ನಟ್ ಮಾಡಿದಾರ ಎಲ್ಲ.
ನಿಮ್ಮ ಹೆಸರು? ನಾವು
ಸುಶೀಲಾ ಗಜಾನಂದ್ ನಿಮ್ಗೆಡೆ.